ವಡ್ಡಿಘಾಟ್ ಮೂಲಕ Sirsi ತಲುಪುವ ಗೋಕರ್ಣ Sirsi ರಾಜ್ಯ ಹೆದ್ದಾರಿಯ ದೇವರಬಾವಿ ಮತ್ತು ತೊರ್ಕೆ ಬಳಿ ಬಿದ್ದ ಬೃಹತ್ ಹೊಂಡ ಮುಚ್ಚುವ ಕಾರ್ಯ ಶನಿವಾರ ಲೋಕೋಪಯೋಗಿ ಇಲಾಖೆಯಿಂದ ಶುರುವಾಗಿದೆ. ಹಿತ್ತಲಮಕ್ಕಿ ಚೆಕ್ಪೋಸ್ಟ್ ಹೊಂಡ ಮುಚ್ಚಲು ಪ್ರಾರಂಭಿಸಿದ ವೇಳೆ ಗಟ್ಟಿಯಾದ ಸಿಮೆಂಟ್ ಬಳಸುತ್ತಿರುವುದನ್ನು ಸ್ಥಳೀಯರು ಗಮನಿಸಿ ಕಳಪೆ ಕಾಮಗಾರಿ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಕಾಂಟ್ರಾಕ್ಟರ್ ಯಾರ? ಕಾಂಟ್ರಾಕ್ಟರ್ ಫೋನ್ ನಂಬರ್ ಕೊಡ.
ಬೇಡ, ಕಾಂಟ್ರಾಕ್ಟ್ ಬೇಡ, ಕಾಂಟ್ರಾಕ್ಟ್ ಬೇಡ.
ಯಾರು ಹಂಗಾರೆ? ಯಾರು ಕೆಲಸ ಮಾಡುವ ಯಾರು?
ಏ, ಅವ ಇವ ಇದು PW engineer, ಬರ್ಲಿ ಅವ, ಅವ ಬರ್ಲಿ.
ಯಾರು PWD engineer phone ಮಾಡ ಮಾತ್ರ. ಪಟ್ಟೆ ಮಾಡು.
ಏ ಅವನು ಇಲ್ಲೇ ಕಲ್ಸು.
ನಾ ಗಾಡಿ ಬಿಡುದಿಲ್ಲ ಈಗ. ಪಟ್ಟೆ ಮಾಡು. PWD engineer ಮಾಡಿ ಹೋಗಿ, ಒಳಗೆ ಹೋಗಿ, ಇಲ್ಲಿ ಹೋಗಿ.
ಆ PW engineer ಕಲ್ಸು.
ಅಣ್ಣ, ಏನು ಮನೆ ಕಲ್ಲು ಹಾಕ ಅದೇ ಗ್ರಿಟ್ ಸಿಮೆಂಟ್ ಅಲ್ಲ, ಈ ಗ್ರಿಟ್ ಹೊಡಿತಾರೆ ಈಗ.
ಇದಲ್ಲ ಕಲ್ಲು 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 ಇದ್ರ ಹಾಕು.
ಯಾರು ಕಾಂಟ್ರಾಕ್ಟರ್? ಅದನ್ನ ಹಾಕು. ಕೊಡೆ, ಪಟ್ಟೆ ಕೊಡ. ನಾ ಮೊಬೈಲ್ ಕಳ್ಸ್ಕೊತೀನಿ. ಮಾಡೋದು ಪಟ್ಟೆ ಮಾಡ. PW ಹೋಗಿ ಇಂಜಿನಿಯರ್. ಹಾ, ಮಾಡಿ, ಪಟ್ಟೆ ಮಾಡಿ, ಫೋನ್ ಮಾಡಿ.
ನಂಗೂ ಕೊಡು.
ಮತ್ತೆ 5 ನಿಮಿಷ ಹೊಡ್ತಾ ತಿಂತೀರಿ ನಮ್ ಕೂಡ. ನಮ್ಮ ಮೊದಲೇ ತಲೆ ಬಿಸಿಲಿ ಇವು. ಈ ಹೊಂಡಕ್ಕೆ ನೀವು ಅಂತ ಕಟ್ಟಿ ಸಿಮೆಂಟ,
ಇಲ್ಲಿ ಒಂದು ತಿರುಗಾಡೋಕೆ ಹೋಗಲ್ಲ. ಈ ಮನೆ ಐದಾ ಬಿದ್ದಿಯಲ್ಲ ಇದೆ.
ಇಂಥ ಸಿಮೆಂಟ್, ಇದು ಸಿಮೆಂಟ್ ಇದೆ.
ಅವನು
ಹಾ
ಈಗಾಗಲೇ ಕಳಪೆ ಕಾಮಗಾರಿಯಿಂದ ರಸ್ತೆ ಹೊಂಡಮಯವಾಗಿದ್ದು ಸಾಕಷ್ಟು ಅಪಘಾತಗಳಾಗಿವೆ. ಹಲವರು ಜೀವವನ್ನ ಕಳೆದುಕೊಂಡಿದ್ದಾರೆ. ಈಗ ಎಚ್ಚೆತ್ತುಕೊಂಡು ಹೊಂಡ ತುಂಬುವ ಕಾರ್ಯಕ್ಕಿಳಿದ್ರೂ ಕಾಟಾಚಾರಕ್ಕೆ ತೇಪೆ ಹಚ್ಚುವ ಕಾರ್ಯ ಮಾಡ್ತಿದ್ದೀರಿ ಎಂದು ಆರೋಪಿಸಿ ಜನರು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಸೋಮನಾಥ್ ಅಂದ್ರೆ PWD ಇಂಜಿನಿಯರಾ ಸರ್? ಇಲ್ಲಿ ಬರ್ರಿ, ಚೆಕ್ ಪೋಸ್ಟ್ ಹತ್ರ ಸಿಮೆಂಟ್ ನೀವು ಕಾಂಟ್ರಾಕ್ಟ್ ಹಾಕೊಂಡ್ ಬಂದ್ರಿ, ಗಟ್ಟಿಯಾದ ಸಿಮೆಂಟ್ ಕಳ್ಸ್ಕೊಂಡು ಹೊಂಡ ತುಂಬ್ತೀರಿ.
ಕಲ್ಲಾಗಿದೆ, ಗಟ್ಟಿ ಕಲ್ಲು.
ಏನ್ ಬೇಡ, ಏನ್ ಬೇಡ ಅಂತೀರಿ. ಈಗ ನಾವಿಲ್ಲ ಪೇಪರಿಗೆ ಹಾಕ್ತೇವೆ ಇವತ್ತೆ. ಈಗ ನೀವು ಗ್ರಿಟ್ ಹಾಕಿ ಜಲ್ಲಿ ಹಾಕೊಂಡು ನೋಡ್ರಿ, ಬರ್ರಿ, ರೆಕಾರ್ಡ್ ಮಾಡ್ಕೊಂಡಿದ್ದೇವೆ, ಬರ್ರಿ.
ತಕ್ಷಣ ಇಲಾಖೆ ಅಧಿಕಾರಿಗಳು ಬಂದು ಗುಣಮಟ್ಟದ ಕೆಲಸ ನಿರ್ವಹಿಸಬೇಕೆಂದು ಆಗ್ರಹಿಸಿದ್ದಲ್ಲದೆ ಹೀಗೆ ಎಷ್ಟು ಕಡೆ ಹಾಳಾದ ಸಿಮೆಂಟ್ ಬಳಸಿದ್ದೀರಿ ಎಂದು ಪ್ರಶ್ನಿಸಿದ್ದಾರೆ. ಈ ಬಗ್ಗೆ ಇಲಾಖೆಯ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಸಾರ್ವಜನಿಕರು ಮಾತನಾಡಿದ್ದು ಸ್ಥಳಕ್ಕೆ ಬರುವಂತೆ ಕೋರಿದ್ರು. ಈ ಬಗ್ಗೆ ಅಧಿಕಾರಿಗಳು ಸರಿಪಡಿಸುವ ಭರವಸೆ ನೀಡಿದ್ದರು. ಆದರೆ ಇದುವರೆಗೂ ಹೊಂಡ ಮುಚ್ಚದೆ ಹಾಗೆ ಬಿಟ್ಟು ಹೋಗಿದ್ದಾರೆ ಎಂದು ಜನ ಆಕ್ಷೇಪಿಸಿದ್ದಾರೆ. ಈ ಬಗ್ಗೆ ತೊರ್ಕೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಗೂ ಗೋಕರ್ಣ ಮಹಾಬಲೇಶ್ವರ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕ ಮಂಜುನಾಥ್ ನಾಯಕ್ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಪ್ಯಾಚ್ ವರ್ಕ್ ನಡೆಸುತ್ತಿರುವಾಗಲೇ ಗುಣಮಟ್ಟದ ಸಾಮಗ್ರಿ ಬಳಸಿ ಕೆಲಸ ನಿರ್ವಹಿಸಿ ಎಂದು ತಿಳಿಸಲಾಗಿತ್ತು. ಆದರೆ ಇವರು ಹಾಳಾಗಿ ಗಟ್ಟಿಯಾಗಿದ್ದ ಸಿಮೆಂಟ್ ಅನ್ನ ಪುಡಿ ಮಾಡಿ ಬಳಸುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದ್ದು ಇದನ್ನ ತಡೆದಿದ್ದೇವೆ. ಈ ಬಗ್ಗೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ. ತಕ್ಷಣ ಈ ಬಗ್ಗೆ ವಿಚಾರಣೆ ನಡೆಸಬೇಕು ಎಂದಿದ್ದು, ಉಳಿದ ಕಾಮಗಾರಿಯಲ್ಲೂ ಇದೇ ರೀತಿ ಕಳಪೆ ಗುಣಮಟ್ಟದ ಸಾಮಗ್ರಿ ಬಳಸಲಾಗಿದೆಯೇ ಎನ್ನುವುದನ್ನ ಪತ್ತೆ ಹಚ್ಚಬೇಕು ಮತ್ತು ಇಲ್ಲಿನ ರಸ್ತೆ ಹೊಂಡವನ್ನ ತಕ್ಷಣ ತುಂಬಿ ಸರಿಪಡಿಸಬೇಕೆಂದು ಆಗ್ರಹಿಸಿದ್ದಾರೆ.
ಬಾಳ್ ಬಾಳ್ ಮಾತ್ರ ಆ ಸೀಜನ ಹಿಡಿದಿಡ್ತಾವ.
ಹಲೋ ಸರ್, ನಮಸ್ಕಾರ. ಹಲೋ ಸರ್, ಕೇಳ್ರಿ. ಹಲೋ ಸರ್, ನಮಸ್ಕಾರ. ನಾನು ತಿಮ್ಮಣ್ಣ ಚೌಡೇರಿ ಮಾತಾಡೋದು. ಹಲೋ, ಹಾ ಹೇಳ್ರಿ. ನೀವು ಏನು ಇಲ್ಲಿ ಇದು ಹಿತ್ತಲಮಕ್ಕಿ ಚೆಕ್ ಪೋಸ್ಟ್ ಹತ್ರ ಒಂದು ಹೊರಗಿಂದ ಎಷ್ಟೋ ಸಾವಿರಾರು ಗಾಡಿ ಬರ್ತವೆ, ಹೊಂಡ ಬಿದ್ದು 3 ತಿಂಗಳಾಯ್ತು, ಮಳೆಗಾಲಿಲ್ಲ. ಅಂಥದ್ರಲ್ಲಿ ಗಟ್ಟಿಯಾದ ಸಿಮೆಂಟ್ ತಗೊಂಡು ಇದು ಮಾಡ್ತೀರಾ?
ಈ ಸಿಮೆಂಟ್ ನೋಡಿ, ನಾವಿಲ್ಲ ಮಾಡಿ, ಅವ್ನು ಬರ್ಬೇಕಮ್ಮ, ಇಲ್ಲಿ ಬರ್ಬೇಕಮ್ಮ.
ಈಗ ಏನ್ ಮಾಡ್ಬೇಕು ಹೇಳಿ? ಹಲೋ, ಅದು ಗಟ್ಟಿಯ ಸಿಮೆಂಟ್ ಯಾವ್ದಾಯ್ತು?
ಅದ ಏನು ಮನೆ ಹಾಕೊಂಡು ಜಿಪ್ತಾರೆ ಪಾಪ ಅವ್ರ.
ಅದು ಕಾಂಟ್ರಾಕ್ಟ್ ಆಗ್ತದಾ? ದಿನ ಸುಮ್ಮನೆ ಹಾಕ್ತೀರಿ ಗಟ್ಟಿ ಸಿಮೆಂಟ್ ನಿಮ್ದು ಇದು ಕೊಡ್ರಿ, ನಿಮ್ಮ ಫೋನ್ ನಂಬರ್ ಕೊಡಿ.
ಅವ್ರೇನು ನಿಮ್ದೇನು ತಪ್ಪಿಲ್ಲ. ಅಲ್ಲ, ನೀವು ಬಂದಿರೋ ಇದು ನೀವು ಯಾರು? ನಮ್ಮ ಇದು ಉದ್ಯೋಗ
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ನಂಬರ್ ಕೊಡ್ರಿ. ಹಲೋ, ನಿಮ್ಮ ಸಹಾಯಕ ಇಂಜಿನಿಯರ್, ನೀವು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು ಮಾತಾಡೋದು?
ಈಗ ಬರ್ಬೇಕು, ನಾ ಪೇಪರ್ ಕೊಡ್ತಾನ. ನೀವು ಒಟ್ಟು ಯಾರು ಅಂತ ಕೇಳ.
ಅಲ್ಲ, ನೀವು ಯಾರು ಮಾತಾಡೋದು? ಸಹಾಯಕ ಇಂಜಿನಿಯರ್, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳ್ರಿ.
ಯಾರವ ತಮ್ಮ? ಯಾರು ಎಲ್ಲಿ ಅವ? ಸೋಮನಾಥ್ ಸರ್.
ಹಾ, ಹಲೋ, ಹೇಳಿ.
ಸೋಮನಾಥ್ ಸರ್ ಅಲ್ಲ, ಸೋಮನಾಥ್ ಸರ್ ಅವ್ನು ಕರ್ಸ್ಬೇಕು. ಹಾ, ಪಂಚಾಯತಿಗೆ ಸೋಮನಾಥ್ ಸರ್ ಅನ್ನ ಆ ಕೋಟೆ ಇದು ಇಟ್ಕ ಸೋಮನಾಥ್ ಸರ್. ಏ ತಮ್ಮ, ಇಲ್ಲಿ ಬಾ, ನೀ ಬಾ, ನೀ ಬಂದವ ಯಾರು? ನಿನ್ನ ಹೆಸರು ಗೊತ್ತಿಲ್ಲ. ಕ್ಯಾಪ್ತಿಗೆ ನಿಮ್ಮ ತಾವೇ ಗಟ್ಟಿ ಸಿಮೆಂಟ್ ಅಂತ ಹೇಳ.
ಹೌದಾ? ಅದೇ ಯಾಕೆ ಮತ್ತೆ ಗಟ್ಟಿ ಸಿಮೆಂಟ್ ಯಾಕೆ ತಗೊಂಡು ಬಂದ್ರಿ ಸುಮ್ಮನೆ?
ಕಾಣಿಸು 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 ಗಟ್ಟಿ ಸಿಮೆಂಟ್. ಮತ್ತೆ ಎಲ್ಲ ಲೈಕ್ ಸಿಮೆಂಟ್ ಎಲ್ಲಿದೆ? ಆಯ್, ಲೈಕ್ ಸಿಮೆಂಟ್ ಎಲ್ಲಿದೆ ನೀವು ಕೊಡ್ತಾರೆ?
ಹಾ, ಗಟ್ಟಿ ಸಿಮೆಂಟ್ ಯಾಕೆ ಹಾಕಿದ್ರಿ ಅದೇ ಹೇಳಿ.
ಒಟ್ಟು ಜಲ್ಲಿ ಯಾವ್ದಿಲ್ಲ? ಲೈಕ್ ಸಿಮೆಂಟ್ ಯಾವ್ದಿಲ್ಲ?
ಹಲೋ, ಹಾ, ಈಗ ಅದಕ್ಕೆ ಎಷ್ಟು ಎಷ್ಟು ಖರ್ಚಾಗ್ತೀರಿ?
ಲೈಕ್ ಸಿಮೆಂಟ್ ಎಲ್ಲಿದೆ ಕೇಳ, ಲೈಕ್ ಸಿಮೆಂಟ್ ಎಲ್ಲಿದೆ ಕೇಳ.
ಆಯ್ತು, ಬೇಡ ಉಂಟು, ನಾನು ನಾಳೆ ಮನೆ ತೆಗ್ಕೊಡ್ತೇನೆ, ಕುಮಟಾ ಆಫೀಸಿಗೆ ಬರ್ತೇನೆ ಬಿಡಿ. ಇವತ್ತು ಅವರು ರಿಟರ್ನ್ ಕಳಿಸಿ, ಗೊತ್ತಾಯ್ತಾ?
ಇದು ಹೌದು, ಲೈಕ್ ಸಿಮೆಂಟ್ ಎಲ್ಲಿದೆ ಕೇಳ. ಒಂದು ಚೀಲ ಇಲ್ಲ ಲೈಕ್ ಸಿಮೆಂಟ್.
ಆಯ್ತು, ರಿಟರ್ನ್ ಕಳಿಸ್ಬೇಕು, ಮಾಡ್ಲಿಕ್ಕಿಲ್ಲ ಕೆಲಸ.
ಸಾರ್ವಜನಿಕರು ಕಳಪೆ ಕಾಮಗಾರಿ ನಡೆಯುತ್ತಿರುವುದನ್ನ ತಡೆದು ಪ್ರತಿಭಟಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದ್ದು, ಪ್ರವಾಸಿ ತಾಣಕ್ಕೆ ಸಾಗುವ ಮಾರ್ಗದ ಸ್ಥಿತಿಯನ್ನ ಬಿಂಬಿಸಿ ಜನಪ್ರತಿನಿಧಿಗಳನ್ನ ಅಣುಕಿಸಲಾಗ್ತಿದೆ. Sirsi ನಗರದಲ್ಲಿ ಮಹಿಳಾ ಸಿಬ್ಬಂದಿಗಳಿಂದ ರಾತ್ರಿ ಗಸ್ತು ಕರ್ತವ್ಯ ಪ್ರಾರಂಭಿಸಿದ್ದು, ರವಿವಾರದಿಂದ ಈ ಗಸ್ತು ಕಾರ್ಯ ಪ್ರಾರಂಭಗೊಂಡಿದೆ.
ಲಘು ಬಿಡಿಸ್ಕೊಡ್ರಿ. ತೆಗರ್ಸಿದ್ದೀರಿ ತೆಗರ್ಸಿದ್ದೀರಿ.
Sirsi ನಗರ ಠಾಣೆಯ ಅಪರಾಧ ವಿಭಾಗ ಪಿಎಸ್ಐ ರತ್ನಕುರಿ ನೇತೃತ್ವದಲ್ಲಿ Sirsi ನಗರ ಠಾಣೆಯ ಮಹಿಳಾ ಸಿಬ್ಬಂದಿಗಳು ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆಯವರೆಗೆ ರಾತ್ರಿ ಗಸ್ತು ಕರ್ತವ್ಯ ನಿರ್ವಹಿಸಿದ್ದು, ಹಲವು ವಾಹನಗಳ ತಪಾಸಣೆ ನಡೆಸಿದ್ದಾರೆ. ಅಲ್ಲದೆ ಈ ಸಮಯದಲ್ಲಿ 1 ಗಂಟೆಯ ಕಾಲ Sirsi ನಗರ ವ್ಯಾಪ್ತಿಯ ನೀಲೇಕಣಿ ಚೆಕ್ಪೋಸ್ಟ್ನಲ್ಲಿ ವಾಹನಗಳ ತಪಾಸಣೆಯನ್ನ ಕೂಡ ಮಾಡಿದ್ದು, ಇದರಿಂದ ಉತ್ತರ ಕನ್ನಡ ಜಿಲ್ಲಾ ಮಹಿಳಾ ಪೊಲೀಸ್ ಸಿಬ್ಬಂದಿಗಳಲ್ಲಿ ನಾವು ಯಾರಿಗೂ ಕಮ್ಮಿ ಇಲ್ಲ ಎನ್ನುವ ಒಂದು ಸಂದೇಶವನ್ನ ಸಮಾಜ ಘಾತುಕರಿಗೆ ಹಾಗೂ ಅಪರಾಧಿಗಳಿಗೆ ಸಂದೇಶವನ್ನ ಮುಟ್ಟಿಸುವ ನಿಟ್ಟಿನಲ್ಲಿ ಧೈರ್ಯವಾಗಿ ರಾತ್ರಿಯ ಸಮಯದಲ್ಲಿ ಗಸ್ತು ಕರ್ತವ್ಯವನ್ನ ನಿರ್ವಹಿಸಿದ್ದು ಪ್ರಶಂಸನೀಯವಾಗಿದೆ. ಈ ಹಿಂದೆ ಭಟ್ಕಳದಲ್ಲಿ ಈ ರೀತಿ ಮಹಿಳಾ ಸಿಬ್ಬಂದಿಗಳು ರಾತ್ರಿ ಗಸ್ತು ಮಾಡೋದರ ಮೂಲಕ ಜಿಲ್ಲೆಯ ಪೊಲೀಸ್ ಇಲಾಖೆಯಲ್ಲಿ ಹೊಸ ಸಂಚಲನವನ್ನ ಮೂಡಿಸಿದ್ದರು. ಇದೀಗ ಘಟ್ಟದ ಮೇಲಿನ ಪ್ರಮುಖ ಠಾಣೆಗಳಲ್ಲಿ ಒಂದಾದ Sirsi ನಗರ ಠಾಣೆಯ ಮಹಿಳಾ ಸಿಬ್ಬಂದಿಗಳು ನಾವೇನು ಕಮ್ಮಿ ಇಲ್ಲ ಎನ್ನುವುದನ್ನ ತೋರಿಸಿಕೊಟ್ಟಿದ್ದಾರೆ. ಡಿಎಸ್ಪಿ ರವಿನಾಯ್ಕ್ ಮಾರ್ಗದರ್ಶನದಲ್ಲಿ ಪಿಎಸ್ ರತ್ನ ನೇತೃತ್ವದಲ್ಲಿ ಈ ಗಸ್ತು ಪ್ರಕ್ರಿಯೆಗೆ ಚಾಲನೆ ದೊರಕಿದೆ. ಪಠ್ಯ ಶಿಕ್ಷಣದೊಂದಿಗೆ ಕ್ರೀಡಾ ಚಟುವಟಿಕೆಗಳನ್ನು ಮೈಗೂಡಿಸಿಕೊಂಡ್ರೆ ಮಾತ್ರ ಶಿಕ್ಷಣ ಪರಿಪೂರ್ಣವಾಗುತ್ತದೆ. ಕ್ರೀಡೆಯಿಂದಲೂ ವ್ಯಕ್ತಿ ಪ್ರಸಿದ್ಧಿಯನ್ನ ಪಡೆಯುತ್ತಾನೆ ಎಂದು ಭಟ್ಕಳ ಶಾಸಕ ಸುನಿಲ್ ನಾಯ್ಕ್ ಹೇಳಿದರು.
ಭಟ್ಕಳ ತಾಲೂಕಿನ ತೆಂಗಿನಗುಂಡಿ ಸರ್ಕಾರಿ ಪ್ರೌಢಶಾಲೆ ಕ್ರೀಡಾಂಗಣದಲ್ಲಿ ಸೋಮವಾರ ಆಯೋಜಿಸಲಾಗಿದ್ದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳ ಜಿಲ್ಲಾ ಮಟ್ಟದ ಇಲಾಖಾ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ 25-30 ವರ್ಷಗಳಿಂದ ನಾನು ಕ್ರೀಡಾ ಚಟುವಟಿಕೆಗಳಲ್ಲಿ ಸಕ್ರಿಯನಾಗಿರುವ ಕಾರಣಕ್ಕೆ ನನ್ನನ್ನು ಎಲ್ಲರೂ ಗುರುತಿಸಿದ್ದಾರೆ. ಕ್ರೀಡಾಪಟುಗಳು ತನಗೆ ಸಿಕ್ಕಿರುವ ಈ ವೇದಿಕೆಯನ್ನ ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಎಂದರು.
ಅಷ್ಟೊಂದು ಸುಂದರವಾಗಿ ಇವತ್ತು ಕಾರ್ಯಕ್ರಮವನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಇವತ್ತು ಡ್ರೆಸ್ ಕೋಡ್ ಆಗಿರ್ಬೋದು, ಶಿಸ್ತಿನ ಒಂದು ಕಾರ್ಯಕ್ರಮ ನೋಡಿದಾಗ ತುಂಬಾ ಸಂತೋಷ ಆಗ್ತದೆ. ಅದರಲ್ಲೂ ನನ್ನ ತಾಲೂಕಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತದೆ. ನಾನು ಇದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ನನ್ನೆಲ್ಲ ಈ ಭಟ್ಕಳಿನ ಏನು ಶಿಕ್ಷಕ ವೃಂದದವರಿಗೂ ಮತ್ತು ಈ ಇಲಾಖೆಗೆ ಮತ್ತೊಮ್ಮೆ ನಾನು ತುಂಬಾ ಹೃದಯದ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ವೇದಿಕೆಯಿಂದ ನಾವೆಲ್ಲರೂ ಸಾಧನೆ ಮಾಡುವಂತ ಕೆಲಸ ಮಾಡಿ, ನನ್ನಿಂದ ಒಬ್ಬ ಶಾಸಕನಾಗಿ ತುಂಬಾ ವಿಶ್ವಾಸದಿಂದ ಹೇಳ್ತೇನೆ, ಕ್ರೀಡೆಗೆ ಯಾರೇ ನನ್ನ ಹತ್ರ ಕ್ರೀಡೆಗೆ ಬಂದು ನಾನು ವಾಪಸ್ ಕೊಡಿಸಿರ್ತಕ್ಕಂಥ ಇತಿಹಾಸನೇ ಇಲ್ಲ. ಒಬ್ಬ ಶಾಸಕನಾದ್ಮೇಲೆ ಅಲ್ಲ ಇದು, ಶಾಸಕನಾಗೋಕ್ಕಿಂತ ಪೂರ್ವದಲ್ಲೂ ಸಹ ಕಬಡ್ಡಿ, ಕ್ರಿಕೆಟ್, ಇವತ್ತು ಯಾವುದೇ ಕ್ರೀಡೆಗೆ ಬರಲಿ, ಕೇವಲ ನನ್ನ ತಾಲೂಕಲ್ಲ, ಇವತ್ತು ಬೇರೆ ಬೇರೆ ತಾಲೂಕು, ಬೈಂದೂರ್ ಆಗಿರ್ಬೋದು, ಇವತ್ತು ಕುಮಟಾ ಆಗಿರ್ಬೋದು, ಕಾರವಾರ ಆಗಿರ್ಬೋದು, ಅನೇಕ ಜಿಲ್ಲೆಯವರು ಬಂದು ಇವತ್ತು ಸಹಾಯ ಕೊಡುವಂತ ಕೆಲಸ ಮಾಡಿದ್ರೆ. ಯಾಕಂದ್ರೆ ಕ್ರೀಡೆಯನ್ನ ಬೆಳಿಬೇಕು, ಕ್ರೀಡೆಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಎಲ್ಲಾ ಭಾಗದಲ್ಲೂ ಸಹಕಾರ ಮಾಡುವಂತ ಕೆಲಸ ಮಾಡ್ತೇನೆ.
ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ ಮಾತನಾಡಿ, ಕ್ರೀಡೆಯು ಪ್ರತಿ ವ್ಯಕ್ತಿಗೆ ಸ್ವಯಂ ನಿಯಂತ್ರಣ ಹಾಗೂ ನಾಯಕತ್ವದ ಗುಣವನ್ನ ನೀಡುತ್ತದೆ ಎಂದರು.
ಸೊ ಅದೇ ರೀತಿ ಒಂದು ಟೀಮ್ ವರ್ಕ್ ಮಾಡುವಂತ ಕ್ವಾಲಿಟೀಸ್ ಮತ್ತೆ ಅವರಲ್ಲಿರುವಂತ ಕೋಪ ಆಗಿರ್ಬೋದು, ಸೆಲ್ಫ್ ಕಂಟ್ರೋಲ್. ಮನುಷ್ಯನಿಗೆ ಬೇರೆ ಯಾರು ಎನಿಮಿ ಅಲ್ಲ, ತಮಗ್ ತಾವೇ ಎನಿಮಿ. ಈಗ ನಾನು ಓದ್ಬೇಕಂದ್ರೆ ಮನ್ಸು ಹೇಳುತ್ತೆ, ಇಲ್ಲ ಬೇಡ ನಾವು ಟಿವಿ ನೋಡೋಣ ಅಂತ. ಬಟ್ ಈ ಒಂದು ಸ್ಪರ್ಧಾತ್ಮಕ ಶಿಕ್ಷಣ ಖಂಡಿತ ಆ ಮಕ್ಕಳಲ್ಲಿ ಈ ಎಲ್ಲಾ ಕ್ವಾಲಿಟೀಸ್ ಅನ್ನು ಕೂಡ ತರಲಿಕ್ಕೆ ತುಂಬಾ ಇದಾಗುತ್ತೆ. ಸೊ ಎರಡನೇದಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು ಹಾಗೂ ಶಿಕ್ಷಣ ಇಲಾಖೆಯ ಪ್ರತಿಯೊಬ್ಬರು ಕೂಡ ಇವತ್ತು ಇಂಥ ಸುಂದರವಾದಂತ ಒಂದು ಕ್ರೀಡಾಂಗಣವನ್ನು ಸೃಷ್ಟಿ ಮಾಡಿರ್ತಾರೆ.
ಭಟ್ಕಳ ಕ್ಷೇತ್ರ ಶಿಕ್ಷಣಾಧಿಕಾರಿ ದೇವಿದಾಸ್ ಮೊಗೇರ್ ಸ್ವಾಗತಿಸಿದರು. ಜಿಲ್ಲಾ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಪರೀಕ್ಷಕ ಚಂದ್ರಶೇಖರ್ ಸಾಂಗ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ, ತೆಂಗಿನಗುಂಡಿ ಸರ್ಕಾರಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯಿನಿ ಉಷಾ ಭಟ್ ಸೇರಿದಂತೆ ಹಲವರು ಇದ್ದರು. ನಂತರ ಕ್ರೀಡಾಂಗಣದಲ್ಲಿ ನಡೆದ ನೃತ್ಯ ಕಾರ್ಯಕ್ರಮ ಜನಮನ ಸೆಳೆಯುವಲ್ಲಿ ಯಶಸ್ವಿಯಾಯಿತು. ಜಿಲ್ಲಾ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳ ಕ್ರೀಡಾಕೂಟಕ್ಕೆ ಆತಿಥ್ಯ ನೀಡಿರುವ ಭಟ್ಕಳ ತಾಲೂಕು ತೆಂಗಿನಗುಂಡಿ ಪ್ರೌಢಶಾಲಾ ಕ್ರೀಡಾಂಗಣ ಜಿಲ್ಲೆಗೆ ಮಾದರಿಯಾಗಿದೆ.
ಕಾವ್ಯಾಂಜಲಿ ಅಂಬುಜ, ದಿನಕರ ದೇಸಾಯಿ ಮಾಡಿ.
ಶ್ರೀ ನಾಗಶ್ರೀ ಎಸ್ ನಾಯ್ಕ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ತಾಳ ಮತ್ತು ಹೊನ್ನಾವರ.
ತೆಂಗಿನಗುಂಡಿ ಕ್ರೀಡಾಂಗಣ ನಿರ್ಮಾಣಕ್ಕೆ ತೆಂಗಿನಗುಂಡಿ ಪ್ರೌಢಶಾಲಾ ದೈಹಿಕ ಶಿಕ್ಷಕ ಗಿರೀಶ್ ನಾಯ್ಕರ ಪರಿಶ್ರಮವೇ ಮುಖ್ಯ ಕಾರಣವಾಗಿದೆ. ಅರಣ್ಯ ಇಲಾಖೆಗೆ ಮನವಿ ಸಲ್ಲಿಸಿ ಭೂಮಿಯನ್ನ ಪಡೆದು ಎಲ್ಲಾ ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಸದಸ್ಯರ ಸಹಾಯವನ್ನ ಪಡೆದು ನರೇಗಾ ಕಾಮಗಾರಿ ಯೋಜನೆಯಡಿಯಲ್ಲಿ ಈ ಕ್ರೀಡಾಂಗಣವನ್ನ ನಿರ್ಮಿಸಲಾಗಿದೆ. ಓಟಕ್ಕೆ ಬೇಕಾಗಿರುವ ಟ್ರ್ಯಾಕ್, ಗುಂಡು ಎಸೆತ, ಚಕ್ರ ಎಸೆತ, ಖೋ ಖೋ, ಕಬಡ್ಡಿ ಸೇರಿದಂತೆ ಹಲವಾರು ಅಥ್ಲೆಟಿಕ್ ಗುಂಪು ಆಟಗಳಿಗೆ ಮೈದಾನವನ್ನ ಸಿದ್ಧಪಡಿಸಲಾಗಿದೆ. 40% ಕಾಮಗಾರಿಯನ್ನ ಮುಗಿಸಿದ್ದೇವೆ. ಬಾಸ್ಕೆಟ್ಬಾಲ್, ಥ್ರೋಬಾಲ್ ಸೇರಿದಂತೆ ಇನ್ನಿತರ ಕ್ರೀಡೆಗೂ ಸ್ಥಳಾವಕಾಶ ಕಲ್ಪಿಸಬೇಕಾಗಿದೆ. ಅದಕ್ಕಾಗಿ ಪ್ರಯತ್ನ ಮುಂದುವರೆದಿದೆ ಎನ್ನುತ್ತಾರೆ ಕ್ರೀಡಾಂಗಣದ ರೂವಾರಿ ಪ್ರೌಢಶಾಲಾ ದೈಹಿಕ ಶಿಕ್ಷಕ ಗಿರೀಶ್ ನಾಯ್ಕ್.
ಕ್ರೀಡಾಂಗಣ ಸಲುವಾಗಿ ನಾವು ಬಂದಂತ ವೇಳೆಯಲ್ಲಿ ಮಾಡಬೇಕನ್ನುವಂಥ ಯೋಜನೆ ಇದ್ದಾಗ ಈ ಜಾಗವನ್ನು ನಾವು ಅರಣ್ಯ ಇಲಾಖೆಯಿಂದ ಪಡ್ಕೊಂಡ್ವಿ. ಪಡ್ಕೊಂಡ ನಂತರ ಇದನ್ನ ಈ ಕ್ರೀಡಾಂಗಣವನ್ನು ಹೇಗೆ ನಿರ್ಮಾಣ ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡಾಗ ನಮ್ಮ ಚಿಕ್ಕನಮನಿ ಸರ್ ಅವರನ್ನ ಸಂಪರ್ಕ ಮಾಡ್ಕೊಂಡ್ವಿ. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿನ ಎಲ್ಲ ಸದಸ್ಯರು, ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದಕ್ಕೊಂದು ಕ್ರೀಡಾಂಗಣಕ್ಕೆ ಖರ್ಚು ವೆಚ್ಚಗಳು ಬಹಳಷ್ಟು ಬರ್ತವೆ, ಅದನ್ನು ಹೇಗೆ ನಿಭಾಯಿಸ್ಕೋಬೇಕು ಅನ್ನುವಂಥ ವಿಚಾರ ಮಾಡಿದಾಗ ನಾವು ಈ ಹಿಂದೆ ನಾನು ಸರ್ವಿಸ್ ಮಾಡಿದಂತ ಬೆಲ್ಗಾಂನಲ್ಲಿ ನರೇಗಾ ಕಾಮಗಾರಿ ಅಡಿಯಲ್ಲಿ ಒಂದು 4,400 ಎಕರೆ ಇದರಲ್ಲಿ ಕ್ರೀಡಾಂಗಣ ನಿರ್ಮಾಣ ಮಾಡಿದ್ವಿ. ಅದೇ ಕಲ್ಪನೆ ಇಟ್ಟುಕೊಂಡು ಇಲ್ಲಿ ಅವರನ್ನ ಕೇಳಿದಾಗ ನರೇಗಾ ಕಾಮಗಾರಿ ಅಡಿಯಲ್ಲಿ ಇದನ್ನ ಸೇರ್ಪಡೆ ಮಾಡಿಕೊಂಡು ನಾವು ಈ ಕಾರ್ಯಕ್ರಮವನ್ನ, ಈ ಕ್ರೀಡಾಂಗಣವನ್ನು ಸಿದ್ಧ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅಷ್ಟು ಕಾರ್ಯಕ್ರಮಗಳು ನಡೆದಿವೆ, ಈಗೆಲ್ಲ ಮಾಡಿದೀವಿ. ಆದ್ರೂ ಕೂಡ ಇನ್ನು ಅನುದಾನಗಳು ನಮ್ಮ ಇದಕ್ಕೆ ಬರಬೇಕಾಗಿದೆ. ಇದು ಸರ್ಕಾರಿ ಆಗಿರೋದ್ರಿಂದ ಸ್ವಲ್ಪ ವಿಳಂಬಗಳಾಗ್ತದೆ. ನಮ್ದು ಕ್ರೀಡಾಂಗಣ ಇನ್ನು ಪರಿಪೂರ್ಣವಾಗಿ ಆಗಿಲ್ಲ ಇನ್ನುವರೆಗೆ. ಇದು ಒಂದು 40% ಅಷ್ಟೇ ಮುಗಿದಿದೆ. ಇದು 100% ಆಗಬೇಕಾದ್ರೆ ಬಾಸ್ಕೆಟ್ಬಾಲ್ ಗ್ರೌಂಡ್ಗಳಾಗಬೇಕು, ಥ್ರೋಬಾಲ್ ಗ್ರೌಂಡ್ಗಳು ಫೈನಲ್ ಆಗಬೇಕು, ಕಾಂಪೌಂಡ್ಗಳಾಗಬೇಕು. ಇನ್ನು 20 ಲಕ್ಷ ವ್ಯವಹಾರದ ಒಂದು ಕ್ರೀಡಾಂಗಣವನ್ನು ಮಾಡಬೇಕು ಅನ್ನೋ ಸಂಕಲ್ಪವನ್ನು ನಾವು ಮಾಡ್ಕೊಂಡಿದ್ದೀವಿ. ಶಾರ್ಟ್ ಪುಟ್ ಅಂಕಣವನ್ನು ಮಾಡಿದಾಗ ನಮ್ಮ ಮಕ್ಕಳಿಗೆ ಒಂದು ನಿರ್ದಿಷ್ಟವಾದಂತಹ ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ನಡಿಬೇಕಾದ್ರೆ ಯಾವ ರೀತಿ ಸೆಕ್ಟರ್ಗಳು ರೆಡಿ ಇರ್ತದೆ, ಅದಕ್ಕೆ ಟೋಬೋರ್ಡ್ಗಳು ಹೇಗಿರ್ತವೆ, ಇವೆಲ್ಲ ಕಲ್ಪನೆಗಳು ಮಗುವಿಗೆ ಮೂಡಬೇಕು ಅನ್ನೋ ದೃಷ್ಟಿಯಿಂದ ಕನಿಷ್ಠ 25,000ರಿಂದ 30,000 ರೂಪಾಯಿಯನ್ನ ಈ ಒಂದು ಸೆಕ್ಟರ್ಗೆ ನಾವು ಖರ್ಚನ್ನು ಮಾಡಿದ್ದೀವಿ. ಈ ಖರ್ಚಿನ ಆಧಾರದ ಮೇಲೆ ಇವನ್ನ ನಾವು ಇದನ್ನ ಆಕ್ಚುಲಿ ನಮ್ಮ ಶಾರ್ಟ್ ಪುಟ್ಟು ಮತ್ತು ಡಿಸ್ಕ್ಗಳನ್ನ ಮಾಡಬೇಕಾದ್ರೆ ನಮ್ಮ ಶಾಲೆಯಿಂದ ಬಂದಂತ ಕ್ರೀಡಾನಿಧಿಯಿಂದ ಬಂದಂತ ಅನುದಾನದಿಂದ, ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಬಂದಂತ 1 ಲಕ್ಷ ರೂಪಾಯಿ ಅನುದಾನದಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದೀವಿ ನಾವು. ಇದು ನರೇಗಾದ ಕೆಲಸದಿಂದ ಆದಂತ ಕಾಮಗಾರಿಗಳಲ್ಲ. ಎರಡು ಶಾರ್ಟ್ ಪುಟ್ಟು ಮತ್ತು ಡಿಸ್ಕ್ ಒಳಗಡೆ ಒಂದು ಇದನ್ನು ರೆಡಿ ಮಾಡಿದ್ದೀವಿ. ಯಾವ್ದಂದ್ರೆ ಶಟಲ್ ಬ್ಯಾಡ್ಮಿಂಟನ್ ಅಂಕಣವನ್ನು ರೆಡಿ ಮಾಡಿದ್ದೀವಿ. ಅದು ಕೂಡ ನಾವು ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಈಗ ಹೊಸ ನಮ್ಮ ಶಿಕ್ಷಣ ಇಲಾಖೆಯಿಂದ ನಾವು ಇದನ್ನ ರೆಡಿ ಅನುದಾನದಿಂದ 1 ಲಕ್ಷ ರೂಪಾಯಿ ಅನುದಾನ ತೆಗೆದುಕೊಂಡು ಆ 3 ಅಂಕಣಗಳನ್ನ ಸಿದ್ಧ ಮಾಡಿ ಮೊದಲಿ 30,000 ರೂಪಾಯಿ ಮೌಲ್ಯದವನ್ನ ಇದನ್ನ ಮಟೀರಿಯಲ್ ಖರೀದಿಯನ್ನ ಮಾಡ್ಕೊಂಡಿದ್ದೀವಿ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. House of Rajalakshmi, Rajalakshmi Jewellers 25ನೇ ವರ್ಷದ ಸಾರ್ಥಕ ಸೇವೆಯಲ್ಲಿ ನಿಮ್ಮ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್ ಮತ್ತು ಸಪ್ಲೈಯರ್ಸ್. ವಿಶೇಷವಾಗಿ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಗುಣಮಟ್ಟದ ಬಂಗಾರದ ಆಭರಣಗಳು, ರತ್ನದ ಆಭರಣಗಳು, ವಜ್ರದ ಆಭರಣಗಳು ನ್ಯಾಯಯುತ ಬೆಲೆಯಲ್ಲಿ ನಮ್ಮಲ್ಲಿ ಸಿಗುತ್ತದೆ. ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್, 1 ಗ್ರಾಂ ಬಂಗಾರ ಲೇಪನದ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಆಭರಣ, ಗಿಫ್ಟ್ ಐಟಮ್ಸ್, ಸಾಂಪ್ರದಾಯಿಕ ಮತ್ತು ಪ್ರಾಚೀನ ಸಂಸ್ಕೃತಿಯ ಆಭರಣ, ಗ್ರಾಹಕರ ಆಯ್ಕೆಯ ಎಲ್ಲಾ ತರದ ಆಭರಣಗಳು ಇವೆಲ್ಲವೂ ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ನಲ್ಲಿ ಲಭ್ಯ. ಆಕರ್ಷ ಫ್ಯಾಬ್ರಿಕ್ಸ್, ಸಾರೀಸ್ ಮತ್ತು dress materials, pure silk sarees, Kanjeevaram silk sarees, Banaras ಮತ್ತು cotton sarees, fashion collection, salwar kameez ಮತ್ತು ಸ್ಲಿಮ್ಮಿಂಗ್ ಫಿಟ್ನೆಸ್ ಬೆಲ್ಟ್ ನಮ್ಮಲ್ಲಿ ಸಿಗುತ್ತದೆ. ಅತ್ಯಂತ ವಿಶ್ವಾಸಾರ್ಹ ಗುಣಮಟ್ಟದ ಬಂಗಾರದ ಆಭರಣ ಹಾಗೂ ಹೋಲ್ಸೇಲ್ ಬಟ್ಟೆ ಖರೀದಿಗಾಗಿ ನಮ್ಮಲ್ಲಿ ಭೇಟಿ ನೀಡಿ. House of Rajalakshmi, Sadashivgad, Karwar.
ನಾರಿಯರ ಸೊಬಗಿಗೆ ನವರಂಗು, ಮಹಿಳೆಯರ ಪಾಲಿಗೆ ನವರಾತ್ರಿ ಎಂದರೆ ಸಂಭ್ರಮ. 9 ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ಸಂತೋಷ ಸಂಭ್ರಮಿಸುವ ಪರಿಯೇ ವಿಶಿಷ್ಟ. ಇಂತಹ ಸಂಭ್ರಮವನ್ನ ಹಂಚಿಕೊಳ್ಳಲು karavali munjavu digital ಮಹಿಳೆಯರಿಗೆ ವೇದಿಕೆಯನ್ನ ನೀಡುತ್ತಿದೆ.
ಸೆಪ್ಟೆಂಬರ್ 26ನೇ ತಾರೀಕಿನಿಂದ ಅಕ್ಟೋಬರ್ 4ರವರೆಗೆ ನವಬಣ್ಣಗಳ ವಿಡಿಯೋ ಸಡಗರ ಆರಂಭವಾಗ್ತಿದೆ. ಹೀಗಾಗಿ ನವದಿನಗಳ ನವರಂಗಿನಲ್ಲಿ ಸಂಭ್ರಮಿಸುವ ನಿಮ್ಮ ವಿಡಿಯೋ ತೆಗೆದು ನಮಗೆ ಕಳುಹಿಸಿದ್ರೆ ಅದನ್ನ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. 9 ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ತಮ್ಮ ಸಂಭ್ರಮವನ್ನ ನಮ್ಮ ಜೊತೆ ಹಂಚಿಕೊಳ್ಳುವ ಮೂಲಕ ಹಬ್ಬದ ಸಂಭ್ರಮವನ್ನ ಇನ್ನಷ್ಟು ಎತ್ತರಕ್ಕೆ ಏರಿಸಿ. ಯಾವ್ಯಾವ ದಿನದಂದು ಯಾವ್ಯಾವ ಸೀರೆ ಎನ್ನುವ ಬಗ್ಗೆ ಮಾಹಿತಿ ಇಲ್ಲಿದೆ.
ರಂಗು ರಂಗಿನ ಧಿರಿಸಿನಲ್ಲಿ ಖುಷಿ ಪಡಿ. ನಿಮ್ಮ ಖುಷಿಯನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಪ್ರತಿದಿನವೂ ಅತ್ಯುತ್ತಮ 3 ವಿಡಿಯೋಗಳಿಗೆ ಗಿಫ್ಟ್ ಹ್ಯಾಂಪರ್ ಅನ್ನ ಕರ್ವರ ಕುಟಿನೋ ರಸ್ತೆಯ Bhuvana beauty parlour and fish ಸ್ಪಾನವರು ಪ್ರಾಯೋಜಿಸಲಿದ್ದಾರೆ. ಇನ್ನೇಕೆ ತಡ? ಬಣ್ಣದ ಸೀರೆ, ಮೊಬೈಲ್ ರೆಡಿ ಇಟ್ಟುಕೊಳ್ಳಿ. ನಿಮ್ಮ ತಂಡದವರಿಗೆ ಮಾಹಿತಿ ನೀಡಿ. ನಿಮ್ಮ ವಿಡಿಯೋವನ್ನ ನಮಗೆ ಕಳುಹಿಸಿ.
ನಿಮ್ಮ ವಿಡಿಯೋ ನಮಗೆ ಕಳುಹಿಸಿ. ನಿಮ್ಮ ಕಲರ್ಫುಲ್ ವಿಡಿಯೋ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ವೀಕ್ಷಿಸಿ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿ,
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್,
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
3 ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
20 ಫೀಟ್ ಅಥವಾ 6 ಮೀಟರ್ ಅಗಲವಾದ ರಸ್ತೆ ಹೊಂದಿರುವ 2 ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448756049.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation.
For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.